ಏನು ಮಾಡ್ತಿದ್ಯಾ ಮಗನೇ?
ಹಾಯ್ ಹಾಲ್, ಎಲ್ಲರಿಗೂ ನಮಸ್ಕಾರ. Starvibes YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ಹಾಗೆ ಸ್ನೋ ಪಾರ್ಕ್ ಕೂಡ ಹೋಗ್ತಾ ಇದ್ದೀವಿ. ಎಲ್ಲೂ ಮಿಸ್ ಮಾಡದೆ ವೀಡಿಯೋಸ್ನ ನೋಡ್ತಾ ಇರಿ.
ಸೀಮೆ ಹಂಗೆ ತಗಿನಿಂದ ಆಟ ಸಾಮಾನು ಯಾರ್ದು ತುಂಬ ಇಟ್ಕೊಂಡವಳೆ. ಇವಳು ಬರ್ತಡೇ ಗಿಫ್ಟ್ ಕೊಟ್ಟಿದ್ದು ಯಾವುದು ತೋರಿಸಿಲ್ಲ. ಇನ್ನೊಂದ್ಸಲ ಇದನ್ನೇ ವಿಡಿಯೋ ಮಾಡಿ ತೋರ್ಸೋಣ ಬಿಡು ಸಿರಿ, ಅಲ್ವಾ? ಎಲ್ಲ ಐಟಮ್ಸ್ನು ತೋರ್ಸೋಣ. ಅಪ್ಪು, ಏ ಅಪ್ಪು, ಅಪ್ಪು ಇಲ್ಲಿ ನೋಡಿಲಿ, ನೋಡು ಎಲ್ಲಿ ಹೋಗ್ತಾ ಇದೀಯ ಅಪ್ಪು ನೀನು?
Umash.
ಹಾಂ, ಎಲ್ಲಿ ಹೋಗ್ತಿದ್ಯಾ?
Zoo. Zoo. Dashi.
ಜಾಸ್ತಿ.
Animal.
ನೋಡಿದ್ರಲ್ಲ, ನನ್ನ ಮಗ ಝೂ ಝೂ ಅಂತ ಹೇಳ್ತಾನೆ ಇದ್ದಾನೆ. ಝೂ ಕರ್ಕೊಂಡು ಹೋಗೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಟ್ ನಮ್ಮ ಸಿರಿಯಮ್ಮ ಪ್ಲ್ಯಾನ್ನೇ ಚೇಂಜ್ ಮಾಡ್ತಾಳೆ ಯಾವಾಗಲೂ. ಅವಳಿಗೆ ಸ್ನೋ ಪಾರ್ಕ್ ಹೋಗ್ಬೇಕಂತೆ, ಇವನಿಗೆ ಝೂಗೆ ಹೋಗ್ಬೇಕಂತೆ. ಇಬ್ಬರು ಕಚ್ಚಾಟ, ಬಸ್ ಫುಲ್ ಕಚ್ಚಾಡ್ಕೊಂಡೇ ಬಂದರು. ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಅಂದ್ಕೊಂಡು. ಸೊ ಚಾಮುಂಡಿ ಬೆಟ್ಟಕ್ಕಂತೂ ತುಂಬಾ ರಶ್ ಇತ್ತು, ತುಂಬಾ ಬಸ್ಸಲ್ಲಿ ಸೀಟ್ ಸಿಗೋದು ತುಂಬಾ ಕಷ್ಟ ಇತ್ತು. ಹಂಗೋ ಹಿಂಗೋ ಮಾಡಿ ನಾವು ಸೀಟನ್ನ ತಗೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಫೈನಲಿ ನಮಗೆ ಆಷಾಢ ಟೈಮಲ್ಲಿ ಹೋಗಬೇಕು ಅಂತ ಆಸೆ, ಬಟ್ ಆ ಟೈಮಲ್ಲಿ ತುಂಬಾ ರಶ್ ಇರ್ತಾರೆ. ಸೊ ಆ ಟೈಮಲ್ಲಿ ಬೇಡ, ಭಾನುವಾರ ಹೋಗೋಣ ಅಂತ ಅಂದ್ಕೊಂಡು, ಆ್ಯಕ್ಚುಲಿ ನಾವು ಭಾನುವಾರನೂ ತುಂಬ ರಶ್ ಇರ್ತಾರೆ, ಬೇಡ ಮಂಗಳವಾರ ಹೋಗೋಣ ಅಂದ್ಕೊಂಡು, ಬಟ್ ಪ್ಲ್ಯಾನ್ ಚೇಂಜ್ ಆಗಿ ಸಡನ್ನಾಗಿ ಭಾನುವಾರ ಹೊರಟು. ಭಾನುವಾರ ಗೊತ್ತೇ ಇದೆ ಅಲ್ವಾ ಚಾಮುಂಡಿ ಬೆಟ್ಟದಲ್ಲಿ ಎಷ್ಟು ರಶ್ ಇರ್ತಾರೆ ಅಂತ ಅಂದ್ಬಿಟ್ಟು, ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಸೊ ನಾವು ಹೋದೋ 30 ರೂಪಾಯಿ ಟಿಕೆಟು ಅದೆಲ್ಲ ಇಲ್ಲವೇ ಇಲ್ಲ, 100 ರೂಪಾಯಿ ಟಿಕೆಟು ಇಲ್ಲವೇ ಇಲ್ಲ. ಏನಿದ್ರು 50 ರೂಪಾಯಿ ಟಿಕೆಟು, ಮಾಮೂಲಿ ಫ್ರೀ ದರ್ಶನ, ಆಮೇಲೆ 300 ರುಪೀಸ್ ಟಿಕೆಟು ಈ ಥರ ಇತ್ತು. ನಮಗಂತೂ ಅಲ್ಲಿ ಜನ ನೋಡ್ತಿದ್ರೆ 300 ರುಪೀಸ್ ಟಿಕೆಟೇ ತೊಗೊಂಡು ಹೊಂಟೋಗ್ಬಿಡೋಣ ಅನ್ನೋಷ್ಟು ಫೀಲ್ ಆಗ್ತಿತ್ತು. ಬಟ್ ಒಂದು ಸಲ ಎಲ್ಲ ಕಡೆಯೂ ಎಷ್ಟು ಜನ ಇದ್ದಾರೆ ನೋಡ್ಕೊಂಬರೋಣ ಅಂತ ಅಂದ್ಕೊಂಡು ಸುತ್ತ ನೋಡ್ಕೊಬಂದು, 50 ರೂಪಾಯಿ ಟಿಕೆಟಲ್ಲಂತೂ ಸಿಕ್ಕಾಪಟ್ಟೆ ಜನ ಅಂದರೆ ಎಷ್ಟು ಜನ ಗೊತ್ತಾ? ಬೆಳಗ್ಗೆ 9 ಗಂಟೆ 10 ಗಂಟೆಗೆ ನಿಂತಿರೋರು ದರ್ಶನ ಮಾಡೋಕ್ಕೆ ಸಂಜೆ 4 ಗಂಟೆ 5 ಗಂಟೆಲಿ ದರ್ಶನ ಮಾಡಿದ್ದಾರೆ. ನಾವು ಮಧ್ಯಾಹ್ನ 2 ಗಂಟೆ ಈ ರೀತಿ ನಿಂತ್ಕೊಂಡಿದ್ದಿದ್ದು, ನಾವೇ ಅವ್ರ ಜೊತೆಗೆ ದರ್ಶನ ಮಾಡ್ತಾಯಿದ್ದೋ. ಅಷ್ಟು ರಶ್ ಕಮ್ಮಿ. ನಾವು ಮಾಮೂಲಿ ಧರ್ಮ ದರ್ಶನ ಅಂತಂತಾರಲ್ಲ, ಫ್ರೀಯಾಗಿ ಹೋಗೋದು, ಸೊ ಇದಕ್ಕೆ ಹೋಗಿದ್ದು. ಅದಕ್ಕಿಂತ ಮುಂಚೆ ನಮಗೆ ಗೊತ್ತಿತ್ತು, ಈಗ Mysore ಅವರೇ ಆಗಿರೋದ್ರಿಂದ ಎಲ್ಲಿ ಹೇಗೆ ರಶ್ ಇರುತ್ತೆ, ಎಷ್ಟು ಟೈಮ್ ಆಗುತ್ತೆ ಅನ್ನೋದು ಗೊತ್ತಿರುತ್ತಲ್ವ. ನಾವು ಹೋದಾಗಲೇ ಆಲ್ಮೋಸ್ಟ್ 1 ಗಂಟೆ ಆಗಿತ್ತು. ಇನ್ನು ದರ್ಶನಕ್ಕೆ ಅಂತ ನಿಂತ್ಕೊಬಿಟ್ರೆ ಇನ್ನು ಊಟ ತಿಂಡಿ ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಫಸ್ಟೇ ದೇವ್ರ ಪ್ರಸಾದ ತಿನ್ಕೊಬಿಡೋಣ ಅಂತ ಅಂದ್ಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡು, ಅಲ್ಲೂ ಕೂಡ ಅಷ್ಟೇ ತುಂಬಾ ರಶ್ ಇತ್ತು. ಆಲ್ಮೋಸ್ಟ್ ಅಲ್ಲೂ ಕೂಡ 1 ಅವರ್ ಟೈಮ್ ಹಿಡೀತು. ಆ ಪ್ರಸಾದ ತಿನ್ನಬೇಕು ಅಂದರೆ ತುಂಬಾ ಖುಷಿ ಆಗುತ್ತಲ್ಲ. ಸೊ ನಮಗೆಲ್ಲ ಪ್ರಸಾದ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಲ್ಲ, ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಅದಕ್ಕೆ ಫಸ್ಟೇ ಪ್ರಸಾದಕ್ಕೆ ನಿಂತ್ಕೊಂಡು ಪ್ರಸಾದನ ಎಲ್ಲ ತಗೊಂಡು ಆಮೇಲೆ ನಾವು ದರ್ಶನಕ್ಕೆ ತಾಯಿಗೆ ಮೊಡ್ಲಕ್ಕಿ ಅದೆಲ್ಲ ಪರ್ಚೇಸ್ ಮಾಡ್ಕೊಂಡು ಅಲ್ಲೇ ಪರವಾಗಿಲ್ಲ, ಅಲ್ಲೆಲ್ಲ ಕಮ್ಮಿ ಇದೆ. 100 ರುಪೀಸ್ಗೆಲ್ಲ ಫುಲ್ ಸೆಟ್ಟೇ ಸಿಗುತ್ತೆ ಮೊಡ್ಲಕ್ಕಿದು. ತಗೊಂಡು ಕೊಡ್ಬೋದು ಅಲ್ಲೇ. ನಾವು ಇಲ್ಲಿಂದ ಎಲ್ಲ ತೊಗೊಂಡು ಹೋಗ್ತೀವಿ ಅಂದರೆ ಜಾಸ್ತಿ ಆಗುತ್ತೆ, ಬಟ್ ಅಲ್ಲೇ ಎಲ್ಲ ತೊಗೋತೀವಿ ಅಂದರೆ ಕಮ್ಮಿನೇ ಆಗುತ್ತೆ. ಒಂದೊಂದು ಸಲ ಒಂದೊಂದು ರೇಟ್ ಹೇಳ್ತಾ ಇರ್ತಾರೆ ಒಟ್ಟಿನಲ್ಲಿ. ಕಾಯಿ ಪೂಜೆ ಎಲ್ಲ ಮಾಡಿಸ್ತೀನಿ ಅಂದರೆ ಅದೂ 100 ರುಪೀಸ್ ಈ ಥರ ಆಗಿತ್ತು ನಮ್ಮ ದರ್ಶನ. ಅದರಲ್ಲೂ ಫಾಸ್ಟ್ ಫಾಸ್ಟಾಗಿ ದರ್ಶನ ಆಯಿತು ನಮಗೆ. ಆಲ್ಮೋಸ್ಟು ಫ್ರೀ ದರ್ಶನನೇ ಖಾಲಿ ಇರುತ್ತೆ, ಯಾಕಂದರೆ ಜನ ಇರ್ತಾರೆ ಜನ ಇರ್ತಾರೆ ಅಂದ್ಕೊಂಡು ಎಲ್ಲರೂ 50 ರುಪೀಸ್ ಟಿಕೆಟು, 300 ರುಪೀಸ್ ಟಿಕೆಟು ಈ ಥರ ಹೋಗಿರ್ತಾರೆ. ಅಲ್ಲಿ ಫ್ರೀ ದರ್ಶನ ಇರುತ್ತಲ್ಲ, ಅದನ್ನ ಮರ್ತೇ ಬಿಟ್ಟಿರ್ತಾರೆ, ಜನ ಜಾಸ್ತಿ ಇರ್ತಾರೆ ಅಂದ್ಕೊಂಡು ಅಲ್ಲೇ ಕಮ್ಮಿ ಇರ್ತಾರೆ. ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಆಲ್ಮೋಸ್ಟ್ ಫ್ರೀ ದರ್ಶನಕ್ಕೆ ಹೋಗಿ, ಯಾಕಂದರೆ ತುಂಬ ಜನ ಕಮ್ಮಿ ಇರ್ತಾರೆ. ಮಧ್ಯ ಮಧ್ಯೆ ಸೌತೆಕಾಯಿ ಅಂತೆ ಅದಂತೆ ಇದಂತೆ ಅಂತ ತಿಂಡಿಗಳೆಲ್ಲ ಸುಮಾರು ಸಿಗ್ತಿತ್ತು. ತಿನ್ಕೊಂಡು ಮಕ್ಳಿಗೆ ತಿನ್ನಿಸ್ಕೊಂಡು ಗೊತ್ತೇ ಆಗಲಿಲ್ಲ ನಮಗೆ. ಆಲ್ಮೋಸ್ಟ್ ಒಂದು 2 ಅವರ್ಸ್ ಒಳಗೆಲ್ಲ ದರ್ಶನ ಆಯಿತು. ಬಾಕಿ ಟೈಮಲ್ಲೆಲ್ಲ ಡೈರೆಕ್ಟ್ ಹೋಗ್ತೀವಿ ದರ್ಶನಕ್ಕೆ, ಅಷ್ಟು ಜನನೇ ಇರಲ್ಲ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಆವಾಗಲೇ ಬರ್ಬೋದಲ್ಲ ಅನಿಸುತ್ತೆ. ಬಟ್ ಏನೇ ಆದರೂ ಆಷಾಢದಲ್ಲಿ ಒಂದು ಸಲ ದೇವ್ರನ್ನ ನೋಡೋದು ಏನೋ ಒಂಥರ ಖುಷಿ. ಆ ಅಲಂಕಾರ ಮಾಡಿರ್ತಾರಲ್ಲ ದೇವಿಗೆ, ಅದು ನೋಡೋಕೆ ಇನ್ನೂ ಖುಷಿ. ಆಮೇಲೆ ಫುಲ್ಲು ಗರ್ಭಗುಡಿ ಫುಲ್ಲು ಹೂವಿನ ಅಲಂಕಾರ ಮಾಡಿದರು, ಅದು ಇನ್ನೂ ಚೆನ್ನಾಗಿತ್ತು. ಇನ್ನೂ ಅಂದರೆ ಸ್ವಲ್ಪ ಎಲ್ಲ ಹಾಳಾಗಿತ್ತು, ಬಟ್ ಓಕೆ ಚೆನ್ನಾಗಿತ್ತು ನೋಡೋಕೆ. ಅಷ್ಟಾದರೂ ಸಿಕ್ತಲ್ಲ ನಮಗೆ ಪುಣ್ಯ ಅಂತ ಅನ್ಬೋದು. ಬಟ್ ಆಷಾಢ ದಿವಸನೇ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರಲ್ಲ, ಅವರೇ ಪುಣ್ಯವಂತರು ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ರಶ್ ಇರ್ತಾರೆ, ಅಷ್ಟು ಜನ ಇರ್ತಾರೆ. ಅಂಥದ್ರಲ್ಲಿ ಬೆಳಗ್ಗೆನೇ ಬರ್ತಾರೆ, ಬೆಳಗಿನ ಜಾವ ಎದ್ದು ಬರ್ತಾರೆ ದರ್ಶನ ಮಾಡಬೇಕು ಅಂತ. ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು ಅಷ್ಟು ಜನದಲ್ಲೂ. ಆದರೆ ನಾವು ಮಕ್ಕಳನ್ನ ಕಟ್ಕೊಂಡು ಬರೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಹಾಗೆ ಎಲ್ಲ ದರ್ಶನ ಆದಮೇಲೆ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊತಾ ಇದ್ದೀವಿ ಮಕ್ಕಳದು, ಹಾಗೆ ನಮ್ಮದು ಎಲ್ಲ ಒಂದು ಫೋಟೋಸ್ ಸ್ವಲ್ಪ ತೊಗೊಳ್ಳೋಣ ಅಂತ ಅಂದ್ಕೊಂಡು. ಹಾಗೆ ನೆಕ್ಸ್ಟ್ ವೀಡಿಯೋನು ಹಾಗೆ ವಾಚ್ ಮಾಡಿ, ಯಾಕಂದರೆ ನಾವು ಝೂಗೆ ಹೋದ್ವಾ ಇಲ್ಲ ಸ್ನೋ ಪಾರ್ಕ್ ಹೋದ್ವಾ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇಬ್ಬರು, ನಾನಾಗಲಿ ನನ್ನ ಮಗಳಾಗಲಿ ಇಬ್ಬರೂ ತುಂಬ ಗಲಾಟೆ ಮಾಡ್ಕೊಂಡೇ ಹೋದೋ ಬಸ್ ಪೂರ್ತ. ನಾನು ಝೂಗೆ ಹೋಗ್ಬೇಕು ಅಂತ, ನನ್ನ ಮಗಳು ಸ್ನೋ ಪಾರ್ಕ್ ಹೋಗಬೇಕು ಅಂತ. ಫೈನಲಾಗಿ ನಾವು ಯಾವುದು ಓದೋ ಯಾವುದಕ್ಕೆ ಓದೋ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much ಅಂತ ಹೇಳ್ತೀನಿ ಇಲ್ಲಿ ಗಂಟ ನೀವು ವಿಡಿಯೋ ನೋಡಿದ್ದು. ಹಾಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಬರ್ತಾಯಿದೆ, ಎಷ್ಟು ಬರ್ತಾಯಿದೆ ಏನು ಬರ್ತಾಯಿದೆ ಅಂತ ಅಂದ್ಕೊಂಡು ನಾನು ಇನ್ನೊಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಕೀಪ್ ವಾಚಿಂಗ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. Bye.